ನಮಸ್ಕಾರ ಕನ್ನಡಿಗರೇ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿನ್ನೆ ನಮ್ಮ RCBಯ ತಂಡ ಲಕ್ನೋ ಸೂಪರ್ ಜಯಂಟ್ಸ್ ಮುಂದೆ ಒಂದು ಅದ್ಭುತವಾದ ಇಂಟ್ರೆಸ್ಟಿಂಗ್ ಪಂದ್ಯದಲ್ಲಿ ಗೆದ್ದ ಬಳಿಕ ನಮ್ಮ ತಂಡ ಇಲ್ಲಿ ಟಾಪ್ 2 ಅಲ್ಲಿ ಫಿನಿಶ್ ಮಾಡಿದೆ. ಹೌದು, ಇನ್ನು ನಮ್ಮ RCB ನಾಳೆ ಅಂದರೆ 29 ಮೇಗೆ ಪಂಜಾಬ್ ಕಿಂಗ್ಸ್ ಮುಂದೆ ಕ್ವಾಲಿಫೈಯರ್ಸ್ 1 ಅನ್ನು ಆಡಲಿದೆ. ಆದರೆ ಈ ಪಂದ್ಯಕ್ಕಿಂತ ಮುಂಚೆ ನಮ್ಮ RCB playing 11 ಅಲ್ಲಿ ಕೆಲವು ದೊಡ್ಡ ದೊಡ್ಡ ಬದಲಾವಣೆಗಳು ಆಗುವ ಸಾಧ್ಯತೆ ಇದೆ. ಹೌದು, ನೀವು ಕಳೆದ ಎರಡು ಪಂದ್ಯಗಳಿಂದ ನೋಡಿರಬಹುದು, ನಮ್ಮ RCB ಪದೇ ಪದೇ 200ಕ್ಕಿಂತ ಹೆಚ್ಚು ರನ್ಸ್ ಅನ್ನು ಕನ್ಸೀಡ್ ಮಾಡ್ತಾ ಇದೆ. IPL first ಹಾಫಲ್ಲಿ ನಮ್ಮ ಬೆಂಗಳೂರು ಒಂದೇ ಒಂದು ಪಂದ್ಯದಲ್ಲಿ 200ಕ್ಕಿಂತ ಹೆಚ್ಚು ರನ್ಸ್ ಅನ್ನು ಕೊಟ್ಟೇ ಇರಲಿಲ್ಲ. ಆದರೆ ಈಗ ಕಳೆದ ಎರಡು ಪಂದ್ಯಗಳಿಂದ ನಮ್ಮ ಬೌಲಿಂಗ್ ಪದೇ ಪದೇ ಫ್ಲಾಪ್ ಆಗುತ್ತಿದ್ದು RCBಯ ಮ್ಯಾನೇಜ್ಮೆಂಟ್ ಮತ್ತು ಅಭಿಮಾನಿಗಳಿಗೆ ದೊಡ್ಡ ತಲೆನೋವೇ ಆಗಿದೆ. ಯಾಕೆಂದರೆ ನೀವು ನೋಡಿರಬಹುದು, ಸುಯಶ್ ಶರ್ಮಾ ಅವರು ಒಂದು ತುಂಬಾನೇ ಕಳಪೆಯಾದ ಬೌಲಿಂಗ್ ಅನ್ನು ಮಾಡ್ತಾ ಇದ್ದಾರೆ. ಇವರು ಎಲ್ಲಾ ಪಂದ್ಯಗಳಲ್ಲಿ ಬರೋಬ್ಬರಿ 40ಕ್ಕಿಂತಲೂ ಹೆಚ್ಚು ರನ್ಸ್ ಅನ್ನು ಕನ್ಸೀಡ್ ಮಾಡ್ತಾ ಇದ್ದು ಇವರೇ ನಮ್ಮ ಬೌಲಿಂಗ್ ಅಲ್ಲಿ ವೀಕ್ ಪಾಯಿಂಟ್ ಅಂತ ಹೇಳಬಹುದು. ಅದಕ್ಕಾಗಿ ಎಲ್ಲ ಅಭಿಮಾನಿಗಳು ಹೇಳ್ತಾ ಇದ್ದರು, ಸುಯಶ್ ಶರ್ಮಾರವರನ್ನು ಡ್ರಾಪ್ ಮಾಡಬೇಕು ಮತ್ತು ಇವರ ಬದಲಿಗೆ ಕಳೆದ ಸೀಸನ್ ಅಲ್ಲಿ ನಮಗೆ ಲಕ್ಕಿ ಚಾಮ್ ಆಗಿದ್ದ ಸ್ವಪ್ನೇಶ್ ಸಿಂಗ್ಗೆ ಪ್ಲೇಯಿಂಗ್ 11 ಅಲ್ಲಿ ಚಾನ್ಸ್ ಕೊಡಬೇಕಂತ. ಮತ್ತೆ ಇನ್ನೊಂದು ಕಡೆಯಲ್ಲಿ ನಿನ್ನೆ ಟಾಸ್ ಆದಾಗ ಜಿತೇಶ್ ಶರ್ಮಾರವರು ಕೂಡ ಹೇಳಿದ್ದರು, ಮುಂದಿನ ಪಂದ್ಯಕ್ಕೆ ಜಾಶ್ HAZELWOOD ಮತ್ತು ಟಿಮ್ ಡೇವಿಡ್ ಅವರು ಅವೈಲೇಬಲ್ ಇರ್ತಾರಂತ. ಆದರೆ ಇದು ಕೂಡ ಮ್ಯಾನೇಜ್ಮೆಂಟ್ಗೆ ಒಂದು ಸಂಕಷ್ಟದ ಪರಿಸ್ಥಿತಿಯನ್ನು ಉಂಟು ಮಾಡಿದೆ. ಯಾಕೆಂದರೆ ನಿನ್ನೆಯ ಪಂದ್ಯವನ್ನು ಆಡಿದ ನುವಾನ್ ತುಷಾರರವರು ತುಂಬಾನೇ ಒಂದು ಉತ್ತಮವಾದ ಪ್ರದರ್ಶನವನ್ನು ಕೊಟ್ಟಿದ್ದು, 4 ಓವರ್ಗಳಲ್ಲಿ ಕೇವಲ 26 ರನ್ಸನ್ನು ಕೊಟ್ಟು ಒಂದು ವಿಕೆಟನ್ನು ಕೂಡ ತೆಗೆಯುತ್ತಾರೆ. ಅಂದರೆ ನಿನ್ನೆಯ ಪಂದ್ಯದಲ್ಲಿ ಇವರು ಮಾತ್ರ ಒಂದು ಉತ್ತಮವಾದ ಬೌಲಿಂಗನ್ನು ಮಾಡಿದ್ದು. ಹಾಗಾಗಿ ಇಲ್ಲೇನಾದರೂ ಜಾಶ್ HAZELWOOD ಅವರು ಪ್ಲೇಯಿಂಗ್ 11ಗೆ ಮರಳಿದರೆ RCB ಯಾರನ್ನು ಡ್ರಾಪ್ ಮಾಡ್ತಾರೆ ಅಂತ ನೋಡಬೇಕು. ಹಾಗಾಗಿ ನಾಳೆ ಪಂಜಾಬ್ ಕಿಂಗ್ಸ್ನ ಪಂದ್ಯಕ್ಕಿಂತ ಮುಂಚೆ ನಮಗೆ ಪ್ಲೇಯಿಂಗ್ 11 ಅಲ್ಲಿ ಕೆಲವು ತುಂಬಾ ದೊಡ್ಡ ಬದಲಾವಣೆಗಳು ನೋಡಲಿಕ್ಕೆ ಸಿಗಲಿದೆ. ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡುತ್ತೇನೆ ನಮಗೆ PBKS ಮುಂದಿನ ಪಂದ್ಯದಲ್ಲಿ RCB playing 11 ಯಾವ ಥರ ನೋಡಲಿಕ್ಕೆ ಸಿಗುತ್ತೆ ಅಂತ. ಆದರೆ ಈ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಕೂಡ ಲೈಕ್ ಮಾಡಿ. ಹಾಗಾದರೆ ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಸೊ ಮೊದಲಿಗೆ ನಾವಿಲ್ಲಿ ನಮ್ಮ ಓಪನರ್ಸ್ ಬಗ್ಗೆ ಮಾತಾಡೋದಾದರೆ, ನಮಗೆ ಪಂಜಾಬ್ ಕಿಂಗ್ಸ್ ಪಂದ್ಯದಲ್ಲಿ ಕೂಡ ಓಪನಿಂಗಲ್ಲಿ ವಿರಾಟ್ ಕೊಹ್ಲಿ ಮತ್ತು ಫಿಲ್ ಸಾಲ್ಟ್ ಅವರೇ ನೋಡಲಿಕ್ಕೆ ಸಿಗುತ್ತಾರೆ. ಹೌದು, ಇವರಿಬ್ಬರು ನಮ್ಮ RCBಯ ತುಂಬಾ ಉತ್ತಮವಾದ ಓಪನರ್ಸ್ ಆಗಿದ್ದು ಎಲ್ಲ ಪಂದ್ಯಗಳಲ್ಲಿ ಬರೋಬ್ಬರಿ 50ಕ್ಕಿಂತ ಹೆಚ್ಚು ರನ್ಸ್ ಅನ್ನು ಹೊಡೆದು ನಮಗೆ ಒಂದು ಉತ್ತಮವಾದ ಸ್ಟಾರ್ಟ್ ಅನ್ನು ಕೊಡುತ್ತಾರೆ. ಅಂದರೆ ಇವರಿಬ್ಬರು ಸೇರಿ ಎಲ್ಲ ಪಂದ್ಯಗಳಲ್ಲಿ ಈ ತರದೊಂದು ಉತ್ತಮವಾದ ಸ್ಟಾರ್ಟ್ ಕೊಡುತ್ತಿರುವುದರಿಂದಲೇ ನಮ್ಮ RCB ಪಂದ್ಯಗಳನ್ನು ಗೆಲ್ಲುತ್ತಾ ಇದೆ. ಹಾಗಾಗಿ ಓಪನಿಂಗ್ ಅಲ್ಲಿ ಅಂತೂ ನಮಗೆ ಯಾವುದೇ ಒಂದು ಚೇಂಜ್ ನೋಡಲಿಕ್ಕೆ ಸಿಗುವುದಿಲ್ಲ. ನಂತರ ನಂಬರ್ 3ಯಲ್ಲಿ ಮಯಾಂಕ್ ಅಗರ್ವಾಲ್ ಅವರೇ ನೋಡಲಿಕ್ಕೆ ಸಿಗುತ್ತಾರೆ. ಯಾಕೆಂದರೆ LSG ಮುಂದಿನ ಪಂದ್ಯದಲ್ಲಿ ಇವರು ಕೂಡ ಒಂದು ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡಿದ್ದು ಇವರು ಪಂದ್ಯವನ್ನು ಗೆಲ್ಲಿಸಲು ಜಿತೇಶ್ ಶರ್ಮಾರಿಗೆ ಸಾಥನ್ನು ಕೊಟ್ಟಿದ್ದರು. ನಂತರ ನಮಗೆ ನಂಬರ್ 4 ಅಲ್ಲಿ ಎಂದಿನ ತರ ರಜತ್ ಪಾಟಿದಾರ್ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಹೌದು, ಕಳೆದ ಕೆಲವು ಪಂದ್ಯಗಳಿಂದ ಇವರ ಫಾರ್ಮ್ ಅಷ್ಟೇನು ಉತ್ತಮವಾಗಿಲ್ಲ. ಅಂದರೆ ಇವರು ಕೆಲವು ಪಂದ್ಯಗಳಿಂದ ರನ್ಸ್ ಅನ್ನು ಹೊಡೆಯುವುದರಲ್ಲಿ ವಿಫಲತೆಯನ್ನು ಕಾಣುತ್ತಾ ಇದ್ದಾರೆ.
ಆದರೆ ನಾವೆಲ್ಲರೂ ಹೋಪ್ ಮಾಡೋಣ, ಇವರು ಪ್ಲೇ ಆಫ್ಸ್ನ ಪಂದ್ಯದಲ್ಲಿ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡಿ ತಂಡವನ್ನು ಗೆಲ್ಲಿಸಿಕೊಡಲಿ ಅಂತ. ನಂತರ ನಮಗೆ ನಂಬರ್ 4 ಅಲ್ಲಿ ಕಳೆದ ಪಂದ್ಯದ ಹೀರೋ ಜಿತೇಶ್ ಶರ್ಮಾ ರವರು ನೋಡಲಿಕ್ಕೆ ಸಿಗುತ್ತಾರೆ. ಮತ್ತೆ ನಂಬರ್ 5 ಅಲ್ಲಿ ಕೃಣಾಲ್ ಪಾಂಡ್ಯ. ಆದರೆ ನಮಗೆ ನಂಬರ್ 6 ಅಲ್ಲಿ ಪ್ಲೇಯಿಂಗ್ 11 ಅಲ್ಲಿ ಒಂದು ದೊಡ್ಡ ಚೇಂಜ್ ನೋಡಲಿಕ್ಕೆ ಸಿಗಲಿದೆ. ಹೌದು, LSGಯ ಮುಂದಿನ ಪಂದ್ಯದಲ್ಲಿ ಟಿಮ್ ಡೇವಿಡ್ಗೆ ಸ್ವಲ್ಪ ಇಂಜುರಿ ಇದ್ದರಿಂದ ಲಿಯಾಮ್ ಲಿವಿಂಗ್ಸ್ಟನ್ ಅವರಿಗೆ ಚಾನ್ಸ್ ಅನ್ನು ಕೊಟ್ಟಿತ್ತು. ಆದರೆ ಇವರಲ್ಲಿ ಫಸ್ಟ್ ಬಾಲ್ಗೆ ಗೋಲ್ಡನ್ ಡಕ್ ಔಟ್ ಆಗಿದ್ದು, ಪಂಜಾಬ್ನ ಮುಂದಿನ ಪಂದ್ಯದಲ್ಲಿ 100% ಟಿಮ್ ಡೇವಿಡ್ ಅವರು ಪ್ಲೇಯಿಂಗ್ 11ಗೆ ವಾಪಸಾತಿಯನ್ನು ಮಾಡುತ್ತಾರೆ. ನಂತರ ನಮಗೆ ನಂಬರ್ 8 ಅಲ್ಲಿ ರೊಮಾರಿಯೋ ಶೆಫರ್ಡ್ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಸೊ ಇದು ಆಗಲೇ ನಮ್ಮ RCB ತಂಡದ ಟಾಪ್ 8 ಬ್ಯಾಟಿಂಗ್ ಲೈನಪ್. ನಂತರ ನಾವಿಲ್ಲಿ RCB ಬೌಲರ್ಗಳ ಬಗ್ಗೆ ಮಾತಾಡೋದಾದ್ರೆ, ನಮಗೆ ನಂಬರ್ 9 ಅಲ್ಲಿ ಎಂದಿನ ತರ ಬೌಲರ್ ಭುವನೇಶ್ವರ್ ಕುಮಾರ್ ಅವರೇ ನೋಡಲಿಕ್ಕೆ ಸಿಗುತ್ತಾರೆ. ಇವರಾದ್ಮೇಲೆ ನಂಬರ್ 10 ನಲ್ಲಿ ನಮಗೆ ಒಂದು ದೊಡ್ಡ ಬದಲಾವಣೆ ನೋಡಲಿಕ್ಕೆ ಸಿಗಲಿದೆ. ಹೌದು, ಕಳೆದ ಪಂದ್ಯದಲ್ಲಿ ತುಂಬಾನೇ ಉತ್ತಮವಾದ ಬೌಲಿಂಗ್ ಅನ್ನು ಮಾಡಿದ ನುವಾನ್ ತುಷಾರ ಅವರು ಪಂಜಾಬ್ ಕಿಂಗ್ಸ್ ನ ಪಂದ್ಯಕ್ಕೆ ಪ್ಲೇಯಿಂಗ್ 11 ಇಂದ ಡ್ರಾಪ್ ಆಗುತ್ತಾರೆ. ಇವರ ಬದಲಿಗೆ ಪ್ಲೇಯಿಂಗ್ 11ಗೆ ಜಾಶ್ ಹೇಜಲ್ವುಡ್ ಅವರು ಎಂಟ್ರಿಯನ್ನು ಕೊಡಲಿಕ್ಕೆ ಇದ್ದಾರೆ. ಹೌದು, ನಿನ್ನೆ ಕ್ಯಾಪ್ಟನ್ ಜಿತೇಶ್ ಶರ್ಮಾ ಅವರೇ ಕನ್ಫರ್ಮ್ ಮಾಡಿದ್ದಾರೆ, ಮುಂದಿನ ಪಂದ್ಯಕ್ಕೆ ಟಿಮ್ ಡೇವಿಡ್ ಮತ್ತು ಜಾಶ್ ಹೇಜಲ್ವುಡ್ ಅವರು ಅವೈಲೇಬಲ್ ಇರ್ತಾರಂತ. ಸೊ ಕೊನೆಗೆ ನಂಬರ್ 11 ಅಲ್ಲಿ ಯಶ್ ದಯಾಲ್ ಅವರೇ ಇರುತ್ತಾರೆ. ಹೌದು, ಇವರು ಕೂಡ ಕಳೆದ ಕೆಲವು ಪಂದ್ಯಗಳಿಂದ ಅಷ್ಟೇನು ಹೇಳಿಕೊಳ್ಳುವಂತ ಪ್ರದರ್ಶನವನ್ನು ಕೊಡುತ್ತಾ ಇಲ್ಲ. ಆದರೆ ಇವರನ್ನು ಕೂಡ ನಾವಿಲ್ಲಿ ಡ್ರಾಪ್ ಮಾಡುವಂತಿಲ್ಲ. ಯಾಕೆಂದರೆ ಇವರೊಬ್ಬ ಲೆಫ್ಟ್ ಆರ್ಮ್ ಫಾಸ್ಟ್ ಬೌಲರ್ ಆಗಿರುವುದರಿಂದ ನಮ್ಮ ತಂಡಕ್ಕೆ ಇವರ ಅಗತ್ಯವಿದೆ. ಇದು ಆಗಲಿದೆ ಪಂಜಾಬ್ ಕಿಂಗ್ಸ್ನ ಪಂದ್ಯಕ್ಕೆ ನಮ್ಮ RCBಯ ಸ್ಟಾರ್ಟಿಂಗ್ ಪ್ಲೇಯಿಂಗ್ 11. ನಂತರ ನಾವಿಲ್ಲಿ ಇಂಪ್ಯಾಕ್ಟ್ ಪ್ಲೇಯರ್ ಬಗ್ಗೆ ಮಾತಾಡೋದಾದ್ರೆ, ಅದು ಬಂದ್ಬಿಟ್ಟು ಸುಯಶ್ ಶರ್ಮಾ ಅವರೇ ಆಗಲಿಕ್ಕೆ ಇದ್ದಾರೆ. ಹೌದು, ತುಂಬಾ ಮಂದಿ ಕಮೆಂಟಲ್ಲಿ ಹೇಳ್ತಾ ಇದ್ದರು, RCB Suyash ಶರ್ಮಾರವನ್ನು ಡ್ರಾಪ್ ಮಾಡಿ ಸ್ವಪ್ನೇಶ್ ಸಿಂಗ್ಗೆ ಪ್ಲೇಯಿಂಗ್ 11 ಅಲ್ಲಿ ಚಾನ್ಸ್ ಕೊಡಬೇಕಂತ. ಆದರೆ ಇದರ ಸಾಧ್ಯತೆ ತುಂಬಾನೇ ಕಡಿಮೆ ಇದೆ. ಯಾಕೆಂದರೆ ಈಗ RCBಲಿ ಪ್ಲೇ ಆಫ್ಸ್ಗೆ ತಲುಪಿದ್ದು 13 ಪಂದ್ಯಗಳನ್ನು ಆಡಿರುವ ಸುಯಶ್ ಶರ್ಮಾರವರನ್ನು ಡ್ರಾಪ್ ಮಾಡಿ IPL 2025ರಲ್ಲಿ ಒಂದೇ ಒಂದು ಪಂದ್ಯವನ್ನು ಆಡದಿರುವ ಸ್ವಪ್ನಿಲ್ ಸಿಂಗ್ಗೆ ಚಾನ್ಸ್ ಕೊಡುತ್ತೆ ಅಂತ ಯಾವುದೇ ಕಾರಣಕ್ಕೂ ಅನಿಸ್ತಿಲ್ಲ. ಯಾಕಂದ್ರೆ ನಮ್ಮ RCBಗೆ ಇಲ್ಲಿ ಸುಯಶ್ ಶರ್ಮಾರವರ ಮೇಲೆ ತುಂಬಾನೇ ನಂಬಿಕೆ ಇದೆ. ಮತ್ತೆ ನಾನು ಕೂಡ ಭಾವಿಸಿದ್ದೇನೆ, ಸುಯಶ್ ಶರ್ಮಾರವರು ಪ್ಲೇ ಆಫ್ಸ್ನ ಪಂದ್ಯಗಳಲ್ಲಿ ನಮ್ಮ RCBಯ ನಂಬಿಕೆಯನ್ನು ಉಳಿಸುತ್ತಾರಂತ. ನಿಮ್ಮ ಇದರ ಬಗ್ಗೆ ಅನಿಸಿಕೆ ಏನು? ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಬಹುದು. ಹಾಗಾದರೆ ಈ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಹೀಗಿನ್ನು ಮುಂದಿನ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗಳಲ್ಲಿ. ಅಷ್ಟರವರೆಗೆ ಬೈ ಬೈ.